ನಮಸ್ಕಾರ ಅನಂತ್ ನಾಗ್ ಸರ್. ಶುರು ಮಾಡಿದ ಸ್ಟಾರ್ಟಿಂಗಲ್ಲೇ ಒಂದೆರಡು ವರ್ಷದಲ್ಲೇ ಕಲ್ಪನಾ ಅವ್ರ ಜೊತೆ ನಟನೆ ಮಾಡಿದ್ರಿ ಬಯಲುದಾರಿಯಲ್ಲಿ. ಅವರು ಮೇರು ನಟಿ, ನೀವು ಸಹ ಮೇರು ನಟ. ಅವಾಗ ಬಟ್ ಯಾರಿಗೂ ಇನ್ನೂ ಗೊತ್ತಾಗಿರಲಿಲ್ಲ. ಆವಾಗ ನಿಮಗೆ ಅನಿಸಿಕೆ ಏನು?
ಅವ್ರ ಜೊತೆ ಮಾ ಅಂದರೆ ಅಷ್ಟೊಂದು ಹೆಸರಾಂತ ಒಬ್ಬ ನಟಿ, ಗ್ರೇಟ್ನೆಸ್ ಬಗ್ಗೆ ಗೊತ್ತಿತ್ತು, ಅವರ ಪರ್ಫಾರ್ಮೆನ್ಸ್ ಲೆವೆಲ್ ಎಲ್ಲ ಗೊತ್ತಿತ್ತು. ಸ್ವಲ್ಪ ಅಳುಕಿತ್ತು. ಆದರೆ ನಾನು ಆಗಲೇ ಹೇಳಿದಾಗೆ ಡೈರೆಕ್ಟರ್ ಆರ್ಡರ್ ಕೊಟ್ಟ ಮೇಲೆ ನಾನು ಆ ಪಾತ್ರವೇ ಹೊರತು ನಾನು ಅನಂತ ಅಲ್ವೇ ಅಲ್ಲ.
ಅನಂತ್ನಾಗಲ್ಲ, ಅವರು ಕಲ್ಪನಾನೂ ಅಲ್ಲ, ಅವರು ಕಲ್ಪನಾನೂ ಅಲ್ಲ.
ಅದು ಹಾಗೆ ಕಲ್ಪನಾ ಅವರು ಹಾಗೆ. ಆದರೆ ಅವರಿಗೊಂದು ಒಂದು ನನ್ನ ಇದು ನಾನು ಎಲ್ಲೂ ಹೇಳಿಲ್ಲ, ಈಗ ನೀವು ಕೇಳಿದ್ದಕ್ಕೆ ಅವರಿಗೆ. ಸೊ ನಾನು ಅವರ ಜೊತೆ ಕೆಲವು ಸನ್ನಿವೇಶಗಳು, ಕೆಲವು ಆತ್ಮೀಯ ದೃಶ್ಯಗಳು ಎಲ್ಲ ಅದರಲ್ಲಿ ಮಾಡಿದ್ದಾಗ ಒಂದು ಕೇಳ್ತೀನಿ, ಬೇಜಾರಿಲ್ಲ ತಾನೇ ಕಲ್ಪನಾ ಅವರೇ ಅಂತ ನಾನು ಕೇಳಿದ್ದೆ. ಅವರು ನೋಡುವಾಗ ಸುಮಾರು ಈಗ ಉದಾಹರಣೆ ನಾನು ಈಗ ನಾನು ನಿಮ್ಮ ಹತ್ರ ಮಾತಾಡುವಾಗ ನಿಮ್ಮ ಕಣ್ಣನ್ನು ನೋಡೋದಿಲ್ಲ, ನಿಮ್ಮ ಈ ಪಾರ್ಟಿಂಗ್ ಅಥವಾ ಮೇಲೆ
ಹ್ಞೂ
ಮೇಲೆ ನೋಡ್ತೀನಿ ಹಾಗೆ. ಸೊ ಸೊ ನನಗೆ ನಾನು ಅದು ಗೊತ್ತಾಗೋದಿಲ್ಲ ಯಾರಿಗೂ, ಯಾಕಂದರೆ ನಿಮ್ಮನ್ನು ನಿಮ್ಮ ಕಣ್ಣು ಎಲ್ಲಿದೆ ಅನ್ನೋದು, ನಿಮ್ಮ ದೃಷ್ಟಿ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ. ಇದು ಇಲ್ಲಿಗೆ ಭೂ ಮಧ್ಯ ಇರ್ಬೋದು, ಸ್ವಲ್ಪ ಮೇಲಿದ್ದರು ಕೂಡ. ಸೊ ನಾನು ಅವರಿಗೆ ಅದನ್ನು ಒಬ್ಬ ನಟನ ವಿದ್ ನಟನಾ ವಿದ್ಯಾರ್ಥಿಯಾಗಿ ಅವರನ್ನು ಇದನ್ನು ಕೇಳ್ತಿದ್ದೀನಿ, ನನಗೇನು ಅಭ್ಯಂತರವಿಲ್ಲ ಅಥವಾ ಅದು ಅದೇನೂ ಇಲ್ಲ ಅಂತ ತಿಳ್ಕೊಳ್ಬೇಕು ಅಂತ ನಾನು ಅಂತ ಅವರು ಒಪ್ಕೊಂಡ.
ಹ್ಞೂ
ಇಲ್ಲ, ಅದು ಅದು ರೂಢಿ ಆಗಿಬಿಟ್ಟಿದೆ ಕೆಲವು ಸಲ. ಆದರೆ ಮಾತಾ ಮಾತಾಡ್ತಾ ಮಾತಾಡ್ತಾ ಆ ದೃಶ್ಯದಲ್ಲಿ ಇನ್ವಾಲ್ವ್ ಆದರೆ ಆ ಕಣ್ಣು ಬರ್ತದೆ ಕೆಳಗಡೆ. ಅಂದರೆ ಕೆಲವು ಸಲ ಏನಾಗ್ತದೆ, ಎದುರು ನಿಂತ ಕಲಾವಿದನಿಂದ ನನಗೆ ಇದು ಯಾರು ನಾನು ಅಪೇಕ್ಷೆ ಮಾಡ್ತೀನೋ ಅದು ಆ ಇಂಟೆನ್ಸಿಟಿ, ಆ ತೀವ್ರತೆ ನನಗೆ ಸಿಗದೇ ಇದ್ದಾಗ ನಾನು ಕಣ್ಣಲ್ಲಿ ಕಣ್ಣಾಗ ಮೇಲೆ ನೋಡ್ತೀನಿ. ಆದರೆ ಆ ತೀವ್ರತೆ ಇದ್ದೇ ಅಂದಾಗ ಸ್ವಾಭಾವಿಕವಾಗಿ ನನ್ನ ಕಣ್ಣು ಕೆಳಗೆ ಬರ್ತದೆ. ಅದು ಅಂದರೆ ಸ್ವಲ್ಪ ಹೊಸಬರು ಅಥವಾ ಅಥವಾ ಅಷ್ಟು ಅನುಭವಸ್ಥರು ಅಲ್ಲದೇ ಇದ್ದವರು ಅವರ ಜೊತೆ ಮಾಡುವಾಗ ಅದಕ್ಕೋಸ್ಕರ ನಿಮಗೇನು ತೊಂದರೆ ಇಲ್ಲ ತಾನೇ, ನಾನು ನೀವಲ್ಲ ನಾನು ನೋಡಿದೆ ಒಂದೆರಡು ಸಲ, ಬಟ್ ಆಮೇಲೆ ರಿಹರ್ಸಲಲ್ಲಿ ಹಾಗೆ ಮಾಡ್ತೀರಿ, ಒಂದೊಂದು ಸಲ ಟೇಕಲ್ಲಿ ಹಾಗೆ ಮಾಡೋದಿಲ್ಲ ಅಂತ ಅಂದಾಗ ಅದು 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 ರೂಢಿಯಾಗಿದೆ.
ಎಸ್.
ಬಟ್ ನಿಮ್ಮ ಜೊತೆ ಅಂತಂದರೆ ನೀವು ರಂಗಭೂಮಿಯನ್ನು ಬಂದವರು, ನಿಮಗೇನೋ ಆ ಸಮಸ್ಯೆ ಇರಲಾರ್ದು ಅಂತ ನಕ್ಕರು.
ಇದು Asianet News Network ಪ್ರಸ್ತುತಿ.